ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅರಣ್ಯಕಾಂಡಕ್ಕೆ ಸ್ವಾಗತ. ಶಿವನು ಪಾರ್ವತಿಗೆ ಕಥೆಯನ್ನು ಹೇಳುತ್ತಾ, ಅಂದರೆ ಶ್ರೀರಾಮನು ವನವಾಸದಲ್ಲಿದ್ದಾಗ, ಅರಣ್ಯವಾಸದಲ್ಲಿದ್ದಾಗ ನಡೆದ ಕಥೆಗಳನ್ನು ಹೇಳುತ್ತಾ ಮುಂದುವರೆದು ಹೇಳುತ್ತಾನೆ. ಶ್ರೀ ರಘುನಾಥನು ಚಿತ್ರಕೂಟದಲ್ಲಿದ್ದು ಅನೇಕ ಲೀಲಾ ವಿಲಾಸವನ್ನು ತೋರಿದ. ಅವುಗಳು ಕೇಳುವವರಿಗೆ ಅಮೃತ ತುಲ್ಯ. ಕೆಲ ಕಾಲದ ನಂತರ ಶ್ರೀರಾಮನಿಗೆ ಹೀಗೆ ಅನಿಸಿತು, ಅಂದರೆ ಭರತನು ಬಂದು ಹೋದ ಸ್ವಲ್ಪ ಕಾಲದ ನಂತರ, ನಾನು ಇಲ್ಲಿ ಇರುವ ವಿಷಯ ಎಲ್ಲ ಜನರು ಈಗ ತಿಳಿದುಕೊಂಡಿರುವರು. ಇದರಿಂದ ಇನ್ನು ಮೇಲೆ ಇಲ್ಲೇ ಇದ್ದರೆ ಜನಜಂಗುಳಿ ಸೇರೀತು. ಅದಕ್ಕಾಗಿ ಎಲ್ಲ ಮುನಿಗಳಿಂದಲೂ ಬೀಳ್ಕೊಂಡು ಸೀತಾಸಮೇತ ಅಣ್ಣ ತಮ್ಮಂದಿರಿಬ್ಬರು ಅಲ್ಲಿಂದ ಮುಂದೆ ಹೊರಟರು. ಮುಂದೆ ಅತ್ರಿ ಮುನಿಯ ಆಶ್ರಮವನ್ನು ಸೇರಿದರು. ಪ್ರಭು ಶ್ರೀರಾಮಚಂದ್ರನ ಆಗಮನವನ್ನು ಕೇಳಿ ಮಹಾಮುನಿಗೆ ಅತೀವ ಹರ್ಷವಾಯಿತು. ಶರೀರ ಪುಳಕಗೊಂಡು ಪುಳಕಗೊಂಡಿತು. ಎದ್ದು ರಾಮನ ಎದುರಿಗೆ ಓಡಿದರು. ಅವರು ಬರು ಓಡಿ ಬರುತ್ತಿರುವುದನ್ನು ಕಂಡು ಶ್ರೀರಾಮನು ಲಘುಬಗೆಯಿಂದ ನಡೆದು ಬಂದು ಮುನಿಗಳಿಗೆ ದಂಡ ಪ್ರಣಾಮ ಮಾಡಿದನು. ನಮಸ್ಕರಿಸಿದ ರಾಮನನ್ನು ಅತ್ರಿ ಮುನಿಗಳು ತತ್ಕ್ಷಣ ಎತ್ತಿ ಎದೆಗಪ್ಪಿಕೊಂಡರು. ತನ್ನ ಪ್ರೇಮಾಂಬುವಿನಿಂದ ಅಣ್ಣ ತಮ್ಮಂದಿರಿಬ್ಬರನ್ನು ಅತ್ರಿ ಮುನಿಗಳು ತೋಯಿಸಿಬಿಟ್ಟರು. ಶ್ರೀರಾಮನ ಅಲೌಕಿಕ ಸೌಂದರ್ಯವನ್ನು ಕಂಡು ಮುನಿಯ ಕಣ್ಣುಗಳು ತಣಿದವು. ಆ ಅತಿಥಿಗಳನ್ನು ಆದರದಿಂದ ತನ್ನ ಆಶ್ರಮಕ್ಕೆ ಕರೆದೊಯ್ದರು. ಅವರನ್ನು ಭಕ್ತಿಯಿಂದ ಪೂಜಿಸಿ ಮಧುರ ವಚನಗಳನ್ನಾಡಿ ಕಂದಮೂಲ ಫಲಗಳನ್ನು ಸಮರ್ಪಿಸಿದರು. ಅವು ಪ್ರಭುವಿಗೆ ತುಂಬಾ ರುಚಿಸಿದವು. ಪ್ರಭುವು ಆಸನದಲ್ಲಿ ಮಂಡಿಸಿದ್ದನು. ಜ್ಞಾನಿಗಳಾದ ಅತ್ರಿ ಮಹಾಮುನಿಗಳು ಅವನ ಚೆಲುವನ್ನು ಕಣ್ತುಂಬ ನೋಡಿ ಕೈಜೋಡಿಸಿಕೊಂಡು ಸ್ತುತಿಸತೊಡಗಿದರು. ಓ ಭಕ್ತವತ್ಸಲ, ಪರಮದಯಾಳ, ಕೋಮಲ ಸ್ವಭಾವಶೀಲವುಳ್ಳವನೇ, ನಿಷ್ಕಾಮ ಪ್ರವೃತ್ತಿಯುಳ್ಳ ಪರಮ ಭಕ್ತರಿಗೆ ಪರಂಧಾಮವನ್ನು ಕರುಣಿಸುವವನೇ, ನಿನಗೆ ನಮಸ್ಕಾರಗಳು. ನಿನ್ನ ಚರಣ ಕಮಲಗಳನ್ನು ಭಜಿಸುತ್ತೇನೆ. ನೀನು ನಿತಾಂತ ಶ್ಯಾಮ ಸುಂದರನಾಗಿರುವೆ. ಭವಾಂಬುಧಿಯನ್ನು ಕಡೆಯುವ ಮಂದರ ಪರ್ವತವೇ, ವಿಕಸಿತ ಪದ್ಮಲೋಚನ, ಮದಾದಿ ದೋಷಗಳಿಂದ ಬಿಡಿಸಿ ಮುಕ್ತಿಯನ್ನು ಕರುಣಿಸುವವನಾಗಿರುವೆ. ಪ್ರಭು, ಆಜಾನುಬಾಹುವಾದ ನಿನ್ನ ಪರಾಕ್ರಮ ಐಶ್ವರ್ಯ ಅಪ್ರಮೇಯಗಳು. ತೂಣೀರ ಧನುರ್ಬಾಣಗಳನ್ನು ಧರಿಸಿದ ನೀನು ಮೂರು ಲೋಕಗಳಿಗೂ ಒಡೆಯನು.
ಸೂರ್ಯವಂಶಭೂಷಣ, ಶಿವಧನುರ್ಭಂಗ ಮಾಡಿದವನೇ, ಮುನೀಶ್ವರರಿಗೂ ಸಾಧು ಸಂತರಿಗೂ ಆನಂದದಾಯಕ, ನೀನು ದೇವತೆಗಳ ಶತ್ರುಗಳಾದ ಅಸುರ ಸಮೂಹವನ್ನು ನಾಶವಾಗಿಸುವವನಾಗಿರುವೆ. ನೀನು ಕಾಮಾರಿಯಾದ ಶಿವನಿಂದ ವಂದಿತನಾಗಿರುವೆ. ಬ್ರಹ್ಮಾದಿ ದೇವತೆಗಳಿಂದ ಸೇವಿಸಲ್ಪಡುವವನೇ, ವಿಶುದ್ಧ ಜ್ಞಾನ ಸ್ವರೂಪನೇ, ಸಮಸ್ತ ದೋಷಗಳನ್ನು ಕಳೆಯುವವನಾಗಿರುವೆ. ಸಕಲ ಸುಖಗಳ ಗಣಿಯೇ, ಸತ್ಪುರುಷರ ಏಕಮಾತ್ರ ಗತಿಯಾದ ಓ ಲಕ್ಷ್ಮೀಪತಿಯೇ, ನಾನು ನಿನಗೆ ನಮಿಸುತ್ತೇನೆ. ಹೇ ಶಚೀಪತಿ, ಇಂದ್ರನ ಮುದ್ದು ತಮ್ಮನಾದ ಉಪೇಂದ್ರನೇ, ಆದಿಶಕ್ತಿಯಾದ ಸೀತಾದೇವಿ ಹಾಗೂ ಸೋದರನಾದ ಲಕ್ಷ್ಮಣ ಸಮೇತನಾಗಿರುವ ನಿನ್ನನ್ನು ನಾನು ಭಜಿಸುತ್ತೇನೆ. ನಿರ್ಮತ್ಸರರಾಗಿ ನಿನ್ನ ಚರಣ ಕಮಲಗಳನ್ನು ಭಜಿಸುವವರು ತರ್ಕ ವಿತರ್ಕ ರೂಪಿ ಸಂದೇಹ ತರಂಗಗಳಿಂದ ಕೂಡಿದ ಸಂಸಾರ ಸಮುದ್ರದಲ್ಲಿ ಬೀಳುವುದಿಲ್ಲ. ಮುಕ್ತಿಗಾಗಿ ಇಂದ್ರಿಯ ನಿಗ್ರಹಗೈದು ಮುದದಿಂದ ನಿನ್ನನ್ನು ಪ್ರಾರ್ಥಿಸುವ ಏಕಾಂತವಾಸಿಗಳು ಸ್ವಕೀಯ ಗತಿಯನ್ನು ಅಂದರೆ ಸ್ವರೂಪಾನಂದವನ್ನು ಪಡೆಯುತ್ತಾರೆ. ನಿರುಪಮಾನ ಪ್ರಭುವು, ಸರ್ವಾದ್ಭುತ ಸಮರ್ಥನು, ಇಚ್ಛಾರಹಿತನು, ಪರಮೇಶ್ವರನು, ಸರ್ವವ್ಯಾಪಕನು, ಜಗದ್ಗುರುವು, ಸನಾತನನು, ತ್ರಿಗುಣಾತೀತನು, ಕೇವಲ ನಿರಂಜನ ಸ್ವರೂಪನು ಆದ ನಿನಗೆ ನಮಸ್ಕಾರವು. ಹಾಗೆಯೇ ಭಾವಪ್ರಿಯನು, ಕುಯೋಗಿಗಳಿಗೆ ಅತ್ಯಂತ ದುರ್ಲಭನು, ತನ್ನ ಭಕ್ತರ ಪಾಲಿಗೆ ಕಲ್ಪವೃಕ್ಷನಾಗಿರುವವನು, ಪಕ್ಷಪಾತ ರಹಿತ ಸಮನು, ಸದಾಕಾಲ ಸುಖಕರ ಸೇವ್ಯನು ಆಗಿರುವ ನಿನ್ನನ್ನು ನಿರಂತರವೂ ನಾನು ಭಜಿಸುತ್ತೇನೆ. ಓ ಅನುಪಮ ಸುಂದರ ಭೂಪತಿಯೇ, ಜಾನಕೀನಾಥ, ನಿನಗೆ ನಮಸ್ಕರಿಸುತ್ತೇನೆ. ನನ್ನ ಮೇಲೆ ಪ್ರಸನ್ನನಾಗು, ನಾನು ನಿನಗೆ ಮಣಿಯುತ್ತೇನೆ. ನನಗೆ ನಿನ್ನ ಚರಣಗಳಲ್ಲಿ ಭಕ್ತಿಯನ್ನು ಕರುಣಿಸು. ಈ ಸ್ತೋತ್ರವನ್ನು ಆದರದಿಂದ ಪಠಿಸುವವರು ನಿನ್ನ ಭಕ್ತಿಯಿಂದ ಕೂಡಿದವರಾಗಿ ನಿನ್ನ ಪರಮ ಪದವನ್ನು ಪಡೆಯುವರು ಎಂಬುದರಲ್ಲಿ ಯಾವ ಸಂದೇಹವೂ ಇಲ್ಲ. ಹೀಗೆ ಪ್ರಾರ್ಥಿಸಿ ಅತ್ರಿ ಮಹಾಮುನಿಗಳು ತಲೆಬಾಗಿ ಕೈಜೋಡಿಸಿಕೊಂಡು ಹೇಳಿದರು, ಸ್ವಾಮಿ, ನನ್ನ ಬುದ್ಧಿಯು ನಿನ್ನ ಚರಣಗಳನ್ನು ಎಂದೂ ಬಿಡದಿರಲಿ. ಈ ರೀತಿಯಾಗಿ ಅತ್ರಿ ಮಹಾಮುನಿಗಳು ಶ್ರೀರಾಮನನ್ನು ಪ್ರಾರ್ಥಿಸುತ್ತಾ ಆತನ ನಿಜ ಸ್ವರೂಪವನ್ನು ಅರಿತವರಾಗಿದ್ದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.